Online OTP ವಂಚನೆ ತಡೆಗೆ ಮಹತ್ವದ ಕ್ರಮ. ನಾಳೆಯಿಂದ TRAIನಿಂದ ಹೊಸ ನಿಯಮ ಜಾರಿ. ಇಂಟರ್ನೆಟ್ ಮತ್ತು ಸ್ಮಾರ್ಟ್ಫೋನ್ಗಳ ಬಳಕೆ ಹೆಚ್ಚಾದಂತೆ ಹಲವು ರೀತಿಯ ಅಪಾಯಗಳು ಕೂಡ ಹೆಚ್ಚಾಗ್ತಾ ಇವೆ. ಅಷ್ಟೇ ಅಲ್ಲದೆ, ಸ್ಮಾರ್ಟ್ಫೋನ್ಗಳು ನಮ್ಮ ಅನೇಕ ಕಷ್ಟಕರವಾದ ಕಾರ್ಯಗಳನ್ನು ಸುಲಭಗೊಳಿಸಿರುವುದು ಮಾತ್ರವಲ್ಲದೆ, ಇದು ಸ್ಕ್ಯಾಮರ್ಗಳ ಮತ್ತು ಸೈಬರ್ ಕ್ರಿಮಿನಲ್ಗಳಿಗೆ ಜನರನ್ನ ಮೋಸ ಮಾಡಲು ಉತ್ತಮ ಮಾರ್ಗವನ್ನ ನೀಡಿದಂತಾಗಿದೆ. ವಂಚನೆಗಳು ಮತ್ತು ಆನ್ಲೈನ್ ವಂಚನೆಯಿಂದ ಜನರನ್ನ ರಕ್ಷಿಸಲು ಭಾರತೀಯ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಟ್ರಾಯ್ ಇತ್ತೀಚಿನ ದಿನಗಳಲ್ಲಿ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಇತ್ತೀಚೆಗಷ್ಟೇ ಆನ್ಲೈನ್ ವಂಚನೆ ತಡೆಯಲು ಟ್ರೇಸಬಿಲಿಟಿ ಅಳವಡಿಸುವಂತೆ ಟೆಲಿಕಾಂ ಕಂಪನಿಗಳಿಗೆ ಟ್ರಾಯ್ ಸೂಚನೆಯನ್ನ ನೀಡಿತ್ತು. ಇದೊಂದು ದೊಡ್ಡ ನಿರ್ಧಾರ ಕೂಡ ಆಗಿತ್ತು. ವಾಣಿಜ್ಯ ಸಂದೇಶಗಳು ಮತ್ತು OTPಗೆ ಸಂಬಂಧಿಸಿದ ಪತ್ತೆ ಹಚ್ಚುವಿಕೆ ನಿಯಮಗಳನ್ನು ಅಳವಡಿಸಲು ಟ್ರೈ ಆಗಸ್ಟ್ನಲ್ಲಿ ಸೂಚನೆಗಳನ್ನು ನೀಡಿದೆ. ಟ್ರೈ ತನ್ನ ಅನುಷ್ಠಾನದ ದಿನಾಂಕವನ್ನು ಹಲವು ಬಾರಿ ಬದಲಾಯಿಸಿದೆ. ಟ್ರೈ ಗಡುವನ್ನು ವಿಸ್ತರಿಸಿದೆ. ಈ ಹಿಂದೆ ಟೆಲಿಕಾಂ ಕಂಪನಿಗಳು ಟ್ರಾಯ್ OTP ಸಂದೇಶವನ್ನ ಪತ್ತೆ ಹಚ್ಚಲು ಅಕ್ಟೋಬರ್ 31ರವರೆಗೆ ಸಮಯವನ್ನ ಹೊಂದಿದ್ದವು. ಜಿಯೋ, ಏರ್ಟೆಲ್, ವಿಐ ಮತ್ತು BSNLನ ಬೇಡಿಕೆಯ ನಂತರ ಕಂಪನಿಯು ತನ್ನ ಗಡುವನ್ನ ನವೆಂಬರ್ 31ರವರೆಗೆ ವಿಸ್ತರಿಸಿದೆ. ಈಗ ಅದರ ಗಡುವು ನವೆಂಬರ್ನಲ್ಲಿ ಕೊನೆಗೊಳ್ಳಲಿರುವಾಗ, ವಾಣಿಜ್ಯ ಸಂದೇಶಗಳು ಮತ್ತು OTP ಸಂದೇಶಗಳನ್ನು ಟ್ರ್ಯಾಕ್ ಮಾಡಲು ಟೆಲಿಕಾಂ ಕಂಪನಿಗಳು ಪತ್ತೆ ಹಚ್ಚುವಿಕೆ ನಿಯಮವನ್ನು ಜಾರಿಗೆ ತರಬೇಕಾಗುತ್ತದೆ. OTP ಬರಲು ಸಮಯ ತೆಗೆದುಕೊಳ್ಳಬಹುದು. ಜಿಯೋ, ಏರ್ಟೆಲ್, ವಿಐ ಮತ್ತು BSNL December 1ರಿಂದ ಪತ್ತೆ ಹಚ್ಚುವಿಕೆ ನಿಯಮವನ್ನು ಜಾರಿಗೆ ತಂದರೆ OTP ಸಂದೇಶ ಬರಲು ಸಮಯ ತೆಗೆದುಕೊಳ್ಳಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವುಗಳು ಬ್ಯಾಂಕಿಂಗ್ ಅಥವಾ ಮೀಸಲಾತಿಯಂತಹ ಯಾವುದೇ ಕೆಲಸವನ್ನ ಮಾಡಿದರೆ ನೀವು OTP ಪಡೆಯಲು ಸಮಯ ತೆಗೆದುಕೊಳ್ಳಬಹುದು. ವಾಸ್ತವವಾಗಿ ಟ್ರಾಯ್ ಇಂತಹ ಕ್ರಮವನ್ನು ತೆಗೆದುಕೊಂಡಿದೆ, ಏಕೆಂದರೆ ಅನೇಕ ಬಾರಿ ಸ್ಕ್ಯಾಮರ್ಗಳು ನಕಲಿ OTP ಸಂದೇಶಗಳ ಮೂಲಕ ಜನರ ಸಾಧನಗಳಿಗೆ ಪ್ರವೇಶವನ್ನ ಪಡೆಯುತ್ತಾರೆ ಮತ್ತು ಇದು ಜನರಿಗೆ ದೊಡ್ಡ ನಷ್ಟವನ್ನ ಕೂಡ ಉಂಟು ಮಾಡುತ್ತದೆ. ಇದನ್ನು ಎಲ್ಲ ಟೆಲಿಕಾಂ ಕಂಪನಿಗಳಿಗೆ ಕಟ್ಟುನಿಟ್ಟಾಗಿ ಜಾರಿಗೆ ತರಲು ಟ್ರಾಯ್ ನಿರ್ಧರಿಸಿದೆ. Bureau report, Kannada Janashree news desk. ಹಿನ್ನೆಲೆ ಧ್ವನಿ Veeresh. Special story and video editor Pramod H Kundgol.